Welcome to our YouTube channel. ಇವತ್ತು ನಾವು ಕರ್ನಾಟಕದ ಪ್ರಮುಖ ನೀರಾವರಿ ಯೋಜನೆಗಳ ಬಗ್ಗೆ ಚರ್ಚೆ ಮಾಡೋಣ. ವಾಣಿ ವಿಲಾಸ ಸಾಗರ ಜಲಾಶಯವು ವೇದಾವತಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಇದು ಹಿರಿಯೂರ ಸಮೀಪ ಕಂಡುಬರುತ್ತದೆ. ಇದರ ಎತ್ತರ ಐವತ್ತು ಮೀಟರ್ ಹಾಗೂ ಉದ್ದ ನಾಲ್ಕುನೂರ ಐದು ಮೀಟರ್. ಇದರ ಸಂಗ್ರಹಣಾ ಸಾಮರ್ಥ್ಯ ಮೂವತ್ತೊಂದು ಪಾಯಿಂಟ್ ಒಂಬತ್ತು ಟಿ ಎಂ ಸಿ. ಅದೇ ತರಹ ಕೃಷ್ಣರಾಜಸಾಗರ ಜಲಾಶಯವು ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಇದರ ಸಮೀಪವಿರುವ ನಗರ ಮೈಸೂರು. ಇದರ ಎತ್ತರ ನಲವತ್ತ್ಮೂರು ಮೀಟರ್ ಹಾಗೂ ಇದರ ಉದ್ದ ಎರಡು ಸಾವಿರದ ಆರುನೂರ ಇಪ್ಪತ್ತೊಂದು ಮೀಟರ್. ಇದರ ಸಂಗ್ರಹಣಾ ಸಾಮರ್ಥ್ಯ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಟಿ ಎಂ ಸಿ. ಮಾರ್ಕೋನಹಳ್ಳಿ ಜಲಾಶಯವು ಶಿಂಷಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಇದು ಕುಣಿಗಲ್ ಸಮೀಪವಿದೆ. ಇದರ ಎತ್ತರ ಇಪ್ಪತ್ತೇಳು ಮೀಟರ್ ಹಾಗೂ ಉದ್ದ ಒಂದು ಸಾವಿರದ ಆರುನೂರ ಹನ್ನೆರಡು ಮೀಟರ್. ಇದರ ಸಂಗ್ರಹಣಾ ಸಾಮರ್ಥ್ಯ ಎರಡು ಪಾಯಿಂಟ್ ನಾಲ್ಕು ಟಿ ಎಂ ಸಿ. ತುಂಗಭದ್ರಾ ಜಲಾಶಯವು ತುಂಗಭದ್ರಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಇದು ಹೊಸಪೇಟೆ ಸಮೀಪ ಕಂಡುಬರುತ್ತದೆ. ಇದರ ಎತ್ತರ ನಲವತ್ತೊಂಬತ್ತು ಮೀಟರ್. ಇದರ ಉದ್ದ ಎರಡು ಸಾವಿರದ ನಾಲ್ಕುನೂರ ನಲವತ್ತು ಮೀಟರ್. ಇದರ ಸಂಗ್ರಹಣಾ ಸಾಮರ್ಥ್ಯ ಒಂದು ನೂರ ಮೂವತ್ತ್ಮೂರು ಟಿ ಎಂ ಸಿ. ನೂಗು ಜಲಾಶಯವು ನೂಗು ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಇದು ಕಬಿನಿಯ ಉಪನದಿಯಾಗಿದೆ. ಎಚ್ ಡಿ ಕೋಟೆಯ ಸಮೀಪ ನೂಗು ಜಲಾಶಯವು ಕಂಡುಬರುತ್ತದೆ. ಇದರ ಎತ್ತರ ನಲವತ್ತ್ನಾಲ್ಕು ಮೀಟರ್. ಇದರ ಉದ್ದ ಆರುನೂರ ಮೂವತ್ತೇಳು ಮೀಟರ್. ಇದರ ಸಂಗ್ರಹಣಾ ಸಾಮರ್ಥ್ಯ ಐದು ಪಾಯಿಂಟ್ ನಾಲ್ಕು ಟಿ ಎಂ ಸಿ. ಭದ್ರಾ ಜಲಾಶಯವು ಭದ್ರಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಇದರ ಸಮೀಪವಿರುವ ನಗರ ಭದ್ರಾವತಿ. ಇದರ ಎತ್ತರ ಎಪ್ಪತ್ತೆರಡು ಮೀಟರ್ ಹಾಗೂ ಉದ್ದ ನಾಲ್ಕುನೂರ ನಲವತ್ತು ಮೀಟರ್. ಇದರ ಸಂಗ್ರಹಣಾ ಸಾಮರ್ಥ್ಯ ಎಪ್ಪತ್ತೊಂದು ಪಾಯಿಂಟ್ ಐದು ಟಿ ಎಂ ಸಿ. ಹಗರಿಬೊಮ್ಮನಹಳ್ಳಿ ಜಲಾಶಯವು ಚಿಕ್ಕ ಹಗರಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಇದರ ಸಮೀಪವಿರುವ ನಗರ ಕೂಡ್ಲಿಗಿ ಹಾಗೂ ಎತ್ತರ ಹದಿನೈದು ಮೀಟರ್, ಹದಿನಾಲ್ಕುನೂರ ತೊಂಬತ್ತು ಮೀಟರ್ ಉದ್ದವಾಗಿದೆ. ಇದರ ಸಂಗ್ರಹಣಾ ಸಾಮರ್ಥ್ಯ ಎರಡು point zero T M C.
ಆಲಮಟ್ಟಿ ಜಲಾಶಯವು ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಸಮೀಪವಿರುವ ನಗರ ಬಾಗಲಕೋಟೆ. ನಲವತ್ತೆಂಟು ಮೀಟರ್ ಎತ್ತರವಾಗಿದೆ ಹಾಗೂ ಇದರ ಉದ್ದ ಒಂದು ಸಾವಿರದ ಐದುನೂರ ಎಪ್ಪತ್ತ್ಮೂರು ಮೀಟರ್. ಇದರ ಸಂಗ್ರಹಣಾ ಸಾಮರ್ಥ್ಯ ಒಂದು ನೂರ ಇಪ್ಪತ್ತ್ಮೂರು ಟಿ ಎಂ ಸಿ. ನಾರಾಯಣಪುರ ಜಲಾಶಯವು ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಇದು ಲಿಂಗಸ್ಗೂರು ಸಮೀಪದ ಸಮೀಪವಿದೆ. ಇದರ ಎತ್ತರ ಮೂವತ್ತು ಮೀಟರ್. ಇದರ ಉದ್ದ ಐದು ಸಾವಿರದ ಒಂದು ನೂರ ಇಪ್ಪತ್ತೊಂದು ಮೀಟರ್. ಮೂವತ್ತೇಳು ಪಾಯಿಂಟ್ ಎಂಟು ಟಿ ಎಂ ಸಿ ಸಂಗ್ರಹಣಾ ಸಾಮರ್ಥ್ಯವಿದೆ. ಹಿಡಕಲ್ ಜಲಾಶಯವು ಘಟಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಇದು ಹುಕ್ಕೇರಿ ಸಮೀಪವಿದೆ. ಇದರ ಎತ್ತರ ಐವತ್ತೊಂಬತ್ತು ಮೀಟರ್, ಉದ್ದ ನಾಲ್ಕು ಸಾವಿರದ ಎರಡುನೂರ ಅರವತ್ತೇಳು ಮೀಟರ್. ಸಂಗ್ರಹಣಾ ಸಾಮರ್ಥ್ಯ ಐವತ್ತೊಂದು ಪಾಯಿಂಟ್ ಎರಡು ಟಿ ಎಂ ಸಿ. ಮಲಪ್ರಭಾ ಜಲಾಶಯವು ಮಲಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಸವದತ್ತಿ ಸಮೀಪ ಕಂಡುಬರುತ್ತದೆ. ಇದರ ಎತ್ತರ ನಲವತ್ತ್ಮೂರು ಮೀಟರ್, ಉದ್ದ ಒಂದು ನೂರ ಐವತ್ನಾಲ್ಕು ಮೀಟರ್. ಸಂಗ್ರಹಣಾ ಸಾಮರ್ಥ್ಯ ಮೂವತ್ತೇಳು ಪಾಯಿಂಟ್ ಏಳು ಟಿ ಎಂ ಸಿ. ಹಿಪ್ಪರಗಿ ಜಲಾಶಯವು ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಸಮೀಪವಿರುವ ನಗರ ಜಮಖಂಡಿ. ಎತ್ತರ ಇಪ್ಪತ್ತ್ಮೂರು ಮೀಟರ್, ಉದ್ದ ಐದು ಸಾವಿರದ ನಾಲ್ಕುನೂರ ಅರವತ್ತು ಮೀಟರ್. ಸಂಗ್ರಹಣಾ ಸಾಮರ್ಥ್ಯ ಐದು ಪಾಯಿಂಟ್ ತೊಂಬತ್ತೆಂಟು ಟಿ ಎಂ ಸಿ. ಬೆಣ್ಣೆತೊರೆ ಜಲಾಶಯವು ಬೆಣ್ಣೆತೊರೆ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಸಮೀಪದ ನಗರ ಕಲಬುರಗಿ. ಎತ್ತರ ಮೂವತ್ತೊಂದು ಮೀಟರ್, ಉದ್ದ ಒಂದು ಸಾವಿರದ ಎಂಟುನೂರ ಹದಿನೆಂಟು metre. Three point two T M C ಸಂಗ್ರಹಣಾ ಸಾಮರ್ಥ್ಯವಿದೆ. ಹೇಮಾವತಿ ಜಲಾಶಯವು ಹೇಮಾವತಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಸಮೀಪದ ನಗರ ಗೋರೂರು, ಅರಕಲಗೂಡು. ಎತ್ತರ ಐವತ್ತೆಂಟು ಮೀಟರ್, ಉದ್ದ ನಾಲ್ಕು ಸಾವಿರದ ಆರುನೂರ ತೊಂಬತ್ತೆರಡು ಮೀಟರ್. ಸಂಗ್ರಹಣಾ ಸಾಮರ್ಥ್ಯ ಮೂವತ್ತೇಳು ಪಾಯಿಂಟ್ ಒಂದು ಟಿ ಎಂ ಸಿ. ಹಾರಂಗಿ ಜಲಾಶಯವು ಹಾರಂಗಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಕುಶಾಲನಗರ ಸಮೀಪವಿದೆ. ಇದರ ಎತ್ತರ ಐವತ್ತ್ಮೂರು ಮೀಟರ್, ಉದ್ದ ಎಂಟುನೂರ ನಲವತ್ತಾರು ಮೀಟರ್. ಸಂಗ್ರಹಣಾ ಸಾಮರ್ಥ್ಯ ಎಂಟು ಪಾಯಿಂಟ್ ಐದು ಟಿ ಎಂ ಸಿ. ಕಬಿನಿ ಜಲಾಶಯವು ಕಬಿನಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಎಚ್ ಡಿ ಕೋಟೆ ಸಮೀಪ ಕಬಿನಿ ಜಲಾಶಯವು ಕಂಡುಬರುತ್ತದೆ. ಇದರ ಎತ್ತರ ಐವತ್ತೇಳು ಮೀಟರ್, ಉದ್ದ ಎರಡು ಸಾವಿರದ ಏಳ್ನೂರ ಮೂವತ್ತ್ಮೂರು ಮೀಟರ್. ಸಂಗ್ರಹಣಾ ಸಾಮರ್ಥ್ಯ ಹತ್ತೊಂಬತ್ತು ಪಾಯಿಂಟ್ ಐದು ಟಿ ಎಂ ಸಿ.
ತಾರಕ ಜಲಾಶಯವು ತಾರಕ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಸಮೀಪದ ನಗರ ಎಚ್ ಡಿ ಕೋಟೆ. ಎತ್ತರ ಮೂವತ್ತೆರಡು ಮೀಟರ್, ಉದ್ದ ಒಂದು ಸಾವಿರದ ಎರಡುನೂರ ಎಪ್ಪತ್ತ್ಮೂರು ಮೀಟರ್. ಸಂಗ್ರಹಣಾ ಸಾಮರ್ಥ್ಯ ಮೂರು ಪಾಯಿಂಟ್ ಒಂಬತ್ತು ಟಿ ಎಂ ಸಿ. ಕಾರಂಜ ಜಲಾಶಯವು ಕಾರಂಜಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಸಮೀಪದ ನಗರ ಬಾಲ್ಕಿ. ಎತ್ತರ ಹತ್ತೊಂಬತ್ತು ಮೀಟರ್, ಉದ್ದ ಮೂರು ಸಾವಿರದ ನಲವತ್ತೆರಡು ಮೀಟರ್. ಸಂಗ್ರಹಣಾ ಸಾಮರ್ಥ್ಯ ಏಳು ಪಾಯಿಂಟ್ ಏಳು ಟಿ ಎಂ ಸಿ. ಇದೇ ತರಹ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.